ಸರ್, ಈಗ ಧರ್ಮಸ್ಥಳದ ಆ, ಶವ ಹೂತಿರೋ ಪ್ರಕರಣದಲ್ಲಿ ಏನಾದರೂ ಅಪ್ಡೇಟ್ ಏನಾದರೂ ಸಿಕ್ಕಿದೆಯಾ ಸರ್? ಎಸ್ I T ತನಿಖಾ ತಂಡ ತಮ್ಗೇನಾದರೂ ಮಾಹಿತಿ ಏನಾದ್ರು ತಲುಪಿಸಿದೆ?
ಇಲ್ಲ, ನಮ್ಮ ನಮಗೆ ಯಾವ ಬ್ರೀಫಿಂಗ್ ಕೂಡ ಅವ್ರು ಮಾಡಿಲ್ಲ. ಅವ್ರು ಸಂಪೂರ್ಣ ಮಾಡಿದ ಮೇಲೆ ವರದಿ ಕೊಡ್ತಾರೆ ಸರ್ಕಾರಕ್ಕೆ. ಅದು ಬ್ರೀಫಿಂಗ್ ನನಗೆ ಯಾವುದನ್ನು ಮಾಡಿಲ್ಲ.
ಒಳ ಮೀಸಲಾತಿ ರಿಪೋರ್ಟ್ ಇವತ್ತು ಸಲ್ಲಿಕೆ ಆಗ್ತಾ ಇದೆ.
ಹ್ಞೂ
ಆ ಸರ್, ಇಪ್ಪತ್ತು ದಿನದಲ್ಲಿ ಜಾರಿ ಮಾಡ್ತೀವಿ ಅಂತ ಸಚಿವರುಗಳು ಹೇಳ್ಕೊಂಡಿದ್ರೆ ಆಗುತ್ತಾ ಸರ್ ಅಂತ?
ಅಲ್ಲಲ್ಲ, ಅವ್ರು ಯಾರು ಹೇಳ್ಕೊಂಡಿದ್ದಾರೋ ಗೊತ್ತಿಲ್ಲ ನನಗೆ. ನಾನು ಹೇಳಿದ್ದು ನಾಲ್ಕನೇ ತಾರೀಕು ವರದಿಯನ್ನು ಕೊಡ್ತಾರೆ ಅಂತೇಳಿ.
ಹೌದು, ವರದಿ ಕೊಡ್ತಿದ್ದಾರೆ.
ಇವತ್ತು ವರದಿ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ. ಅದಾದ ನಂತರ ಅದರಲ್ಲಿ ಏನು ರೆಕಮೆಂಡೇಶನ್ಸ್ ಬಂದಿರ್ತವೆ ಅದರ ಆಧಾರದ ಮೇಲೆ ಸರ್ಕಾರ ಕ್ರಮ ತಗೊಳುತ್ತೆ.
ಸರ್, ಆ ವರದಿಯ
ಒಟ್ಟಾರೆ ಒಟ್ಟಾರೆ ಹೊಸ ಒಳ ಮೀಸಲಾತಿ ಆಗಬೇಕು ಅನ್ನೋ ಉದ್ದೇಶದಿಂದನೇ ಇದನ್ನು ಮಾಡಿದ್ದೇವೆ. ಅದು ಮಾಡ್ ಮಾಡ್ತೇವೆ ಸರ್ಕಾರ.
ಸರ್, ಬಡ್ತಿ ಮುಂಬಡ್ತಿಯ ವಿಚಾರಕ್ಕೆ ಈ ಗೊಂದಲಗಳಿಗೂ ಈ ವರದಿಗೆ ಏನಾದರೂ ಸಂಬಂಧ ಇದೆಯಾ ಸರ್?
ಅಲ್ಲಲ್ಲ, ಇದು ಏನಾಗಿತ್ತು ಅಂತ ಹೇಳಿದರೆ, ರೆಕ್ರೂಟ್ಮೆಂಟನ್ನು ಈ ಒಳ ಮೀಸಲಾತಿ ವರದಿ ಬಂದು ಅನುಷ್ಠಾನ ಆಗುವವರೆಗೂ ಒಳ ಇದು ರೆಕ್ರೂಟ್ಮೆಂಟ್ ನಿಲ್ಲಿಸಿ ಅಂತ ಹೇಳಿ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿತ್ತು. ಈಗ ಅದು ಸಬ್ಮಿಟ್ ಆದಮೇಲೆ, ಅದಕ್ಕೆ ಅನುಷ್ಠಾನ ಮಾಡೋದಕ್ಕೆ ಪ್ರಾರಂಭ ಆದಮೇಲೆ ಅದರ ಚೌಕಟ್ಟಿನಲ್ಲಿ ಅಥವಾ ಆ ರೆಕಮೆಂಡೇಶನ್ಸನ್ನು ನೋಡಿಕೊಂಡು ರೆಕ್ರೂಟ್ಮೆಂಟ್ಸನ್ನು ಮತ್ತು ಪ್ರಮೋಷನ್ಸನ್ನು ಮಾಡ್ತಾರೆ.